Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇದು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಈಗ ತಾನೇ ಎದ್ದು ಬಂದು ಒಲೆ ಹಚ್ಬಿಟ್ಟು ಅದಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ತುಂಬಾ <laughs> ಚಳಿ ಇತ್ತು, ಬಿಸಿಲು ಜಾಸ್ತಿ ಆಗ್ತಾಯಿದೆ ಅಂತ ಅನ್ನೋ ಟೈಮಲ್ಲಿ ಚಳಿ ಅನ್ನೋದು ಕೂಡ ಜಾಸ್ತಿ ಆಯಿತು. ಇವಾಗ ಇನ್ನೇನು ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಹಾಗೆ ಇವತ್ತು ಏನೆಲ್ಲ ಮಾಡ್ತಾಯಿದ್ದೀನಿ, ಹಾಗೆ ಈ ವ್ಲಾಗ್ ಮಾಡೋದಕ್ಕೆ ಎಷ್ಟೊಂದೆಲ್ಲ ಸಫರ್ ಪಡಬೇಕಾಯ್ತು ಅಂತ ಈ ವ್ಲಾಗಲ್ಲಿ ನಾನು ಹೇಳ್ತೀನಿ. ಫಸ್ಟು ಇವತ್ತು ಕುಷ್ಕ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಫಸ್ಟು ಮಸಾಲೆಗೆ ಹುರ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನು ಒಂದು ಕಡೆ ಜೋಡಿಸಿಟ್ಕೊಂಡಿದ್ದೀನಿ, ಇನ್ನೊಂದರಲ್ಲಿ ಒಗ್ಗರಣೆಗೆ ಏನು ಬೇಕೋ ಅದನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಹೇಗೆ ಫ್ರೈ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಈ ಥರ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಬಟ್ ಏನಂದರೆ ಫುಲ್ ರೆಸಿಪಿನ ನಾನು ಇಲ್ಲಿ ತೋರಿಸಿಲ್ಲ, ಹಾಗೆ ಅರ್ಧ ರೆಸಿಪಿ ವಿಡಿಯೋ ಅಷ್ಟೇ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಫುಲ್ ವಿಡಿಯೋ ಮಾಡೋಣ ಅಂದರೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋನ ಮಾಡ್ತಾಯಿದ್ದೀನಿ. ನಾವು ಕುಷ್ಕ ರೈಸ್ ಆಗಿರ್ಬೋದು ಅಥವಾ ಪ್ಲೇನ್ ರೈಸು ಇಲ್ಲ ಪಲಾವ್ ಯಾವ ಥರ ಆದರೂ ಮಾಡ್ತೀವಲ್ವ ತರಕಾರಿ ಇಲ್ದಂಗೆ, ಆಗ ಮಸಾಲೆನ ಈ ಥರ ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಾಡೋದ್ರಿಂದ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಏನು ನಾರ್ಮಲಾಗಿ ಮಾಡೋದಕ್ಕಿಂತ ಏನೋ ಡಿಫ್ರೆಂಟಾಗಿ ಟೇಸ್ಟ್ ಅನ್ನೋದಿರುತ್ತೆ. ಅದಕ್ಕೋಸ್ಕರ ಇವತ್ತು ಈ ರೀತಿ ಮಾಡ್ತಾಯಿದ್ದೀನಿ. ಏನಂದರೆ ಒಂದು ಬಾಣಲೆ ಇಟ್ಕೊಂಡು, ಸೊ ಬಾಣಲೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಕಟ್ ಮಾಡಿರೋಂಥ ಈರುಳ್ಳಿ, ಹಾಗೆ ನಾವು ಏನೇನು ಐಟಮ್ಸ್ನ ತೊಗೊಂಡಿದ್ದೀವೋ ಅದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ನಾನಿವಾಗ ಫ್ರೈ ಮಾಡ್ಕೊತಾ ಇರೋಂಥದ್ದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಅಂದರೆ ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಅದ್ರ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಲವಂಗ ಮತ್ತು ಚಕ್ಕೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ಜಾಸ್ತಿ ಮಸಾಲೆ ವಾಸನೆ ಬರುತ್ತೆ ಮತ್ತು ಒಗ್ಗರಣೆಗೂ ಕೂಡ ನಾವು ಅದನ್ನೆಲ್ಲ ಹಾಕೋದ್ರಿಂದ ಜಾಸ್ತಿ ಮಸಾಲೆ ಮಸಾಲೆ ಅಂತ ಅನಿಸುತ್ತೆ, ಸ್ಮೆಲ್ಲೆಲ್ಲ ಜಾಸ್ತಿ ಓವರ್ ಆಗಿಬಿಡುತ್ತೆ ಅಂತ ಹೇಳಿ ಅದನ್ನು ಯಾವುದನ್ನು ಹಾಕಿಲ್ಲ. ಜಸ್ಟ್ ನಾನಿವಾಗ ಏನು ಹೇಳಿದ್ನೋ ಅದನ್ನು ಮಾತ್ರ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೇನ್ ಏನಂದರೆ ನಮಗೆ ಕುಷ್ಕ ರೈಸು ಚೆನ್ನಾಗಿ ಬರಬೇಕು, ಟೇಸ್ಟಿಯಾಗಿ ಬರಬೇಕು ಅಂದರೆ ಎಣ್ಣೆಲಿ ನಾವು ಏನು ಮಸಾಲೆ ತೊಗೊಂಡಿರ್ತೀವೋ ರುಬ್ಬೋದಕ್ಕಂತ ಅದನ್ನು ಈ ರೀತಿ ಫ್ರೈ ಮಾಡ್ಕೊಳೋದ್ರಿಂದ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ ಕುಕ್ಕರಲ್ಲಿ ಮಾಡೋದಕ್ಕಿಂತ ಪಾತ್ರೆಯಲ್ಲಿ ಮಾಡಿದರೆ ಪಲಾವ್ ಆಗಿರ್ಬೋದು ಅಥವಾ ಕುಷ್ಕ ರೈಸ್ ಆಗಿರ್ಬೋದು, ಟೊಮೆಟೊ ರೈಸ್, ಯಾವುದೇ ಒಂದು ರೈಸ್ ಆಗಿರ್ಬೋದು, ಅದ್ರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಪಾತ್ರೆಯಲ್ಲಿ ಮಾಡೋದಕ್ಕೂ ಮತ್ತು ಕುಕ್ಕರಲ್ಲಿ ಮಾಡಿದ್ದಕ್ಕೂ ತುಂಬ ಡಿಫ್ರೆಂಟ್ ಇರುತ್ತೆ ಟೇಸ್ಟ್ ಅನ್ನೋದು. ಜಾಸ್ತಿ ನಾವು ಇಷ್ಟಪಡೋದು ಪಾತ್ರೆಯಲ್ಲಿ ಮಾಡಿರೋವಂಥದ್ದು, ಯಾಕಂದರೆ ಬಿಡಿ ಬಿಡಿಯಾಗಿ ಚೆನ್ನಾಗಿ ಒಂಥರ ಟೇಸ್ಟ್ ಅನ್ನೋದು ಡಿಫ್ರೆಂಟ್ ಆಗಿರುತ್ತೆ.
ಮತ್ತು ಇವಾಗ ಏನು ಮಾಡೋದು, ಬೆಳಗ್ಗೆ ಟೈಮಲ್ಲಿ ಮಾಡ್ತಾ ಇರೋದ್ರಿಂದ ಟೈಮೆಲ್ಲ ಇಲ್ಲ ಪಾತ್ರೆ <laughs> ಮಾಡೋಕ್ಕೆ, ಅದಕ್ಕೋಸ್ಕರ ಕುಕ್ಕರಲ್ಲೇ ಇನ್ನೇನು ಮಾಡಿಬಿಟ್ರಾಯ್ತು ಅಂತ ಹೇಳಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀವಿ ಅಷ್ಟೇ. ಟೈಮ್ ಇದ್ದಾಗ ಪಾತ್ರೆಯಲ್ಲಿ ಮಾಡ್ಕೊಂಡು ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಟೈಮ್ ಇಲ್ಲ ಅಂತಲೇ ಆಲ್ಮೋಸ್ಟ್ ಎಲ್ಲರೂ ಕುಕ್ಕರಿಗೆ ಅಡಿಕ್ಟ್ ಆಗಿ ಜಸ್ಟ್ ಹತ್ತು ನಿಮಿಷದಲ್ಲಾಗುತ್ತೆ, ಹತ್ತು ನಿಮಿಷದಲ್ಲಾಗುತ್ತೆ ಅಂತ ಹೇಳಿ ಕುಕ್ಕರಲ್ಲಿ ಮಾಡ್ತಾ ಹೋಗ್ತೀವಿ. ಆದರೆ ಕುಕ್ಕರಲ್ಲಿ ಮಾಡುವಂಥ ಅಡುಗೆ ಟೇಸ್ಟು ತುಂಬ ಡಿಫ್ರೆಂಟ್ ಇರುತ್ತೆ. ಪಾತ್ರೆಯಲ್ಲಿ ಮಾಡಿದಾಗ ಅದರಲ್ಲಿ ಒಂಥರ ಟೇಸ್ಟು, ಮಡಿಕೆಲಿ ಮಾಡಿದಾಗ್ಲೇ ಅದು ಒಂಥರ ಟೇಸ್ಟ್ ಇರುತ್ತೆ. ಸೊ ಎಲ್ಲರೂ ಈ ಮಡಿಕೆ, ಪಾತ್ರೆ, ಕುಕ್ಕರ್ ಅಂದರೆ ಕುಕ್ಕರ್ ನಾರ್ಮಲ್ ಬಿಡಿ, ಮಡಿಕೆ ಪಾತ್ರೆಯಲ್ಲಿ ಮಾಡಿರೋಂಥ ಅಡುಗೆನ ಊಟ ಮಾಡಿದ್ದೀರಾ? ಸೊ ಆ ಥರ ಏನಾದ್ರು ಇದ್ದರೆ ಕಾಮೆಂಟ್ ಮಾಡಿ. ಯಾಕೆ ಗೊತ್ತಾ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಇನ್ನೊಂದು ಏನಂದರೆ ಮಸಾಲೆನೆಲ್ಲ ನಾವು ಖಾರದ ದುಂಡಿ ಅಂತೀವಲ್ಲ, ಅದರಲ್ಲಾದರೂ ಅಥವಾ ಒರಳು ಕಲ್ಲಲ್ಲಾದರೂ ರುಬ್ಬಿ ಮಾಡೋದ್ರಿಂದ ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಟ್ ಇವಾಗೆಲ್ಲ ನಾವು ಅದನ್ನೆಲ್ಲ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಟೈಮ್ ಇಲ್ವಲ್ಲ, ಹಾಗೆ ಎನರ್ಜಿ ಕೂಡ ಇಲ್ಲ. ಮತ್ತು ಇನ್ನೊಂದು ಏನಂದರೆ ಅದು ಯಾವುದೂ ನಮ್ಮ ಕಡೆ ಸಿಗಲ್ಲ ಅನ್ನೋದೊಂದು ರೀಸನು, ಅದಕ್ಕೋಸ್ಕರ ಅಷ್ಟೇ. ಬಟ್ ಸಿಕ್ಕರೆ ಅದ್ರಲ್ಲಿ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಆಲ್ರೆಡಿ ಕುಷ್ಕ ಆಗೋಯಿತು, ಅದು ಸ್ವಲ್ಪ ವಿಸಿಲ್ ಹೋಗ್ಲಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇದು ಹಾಲು ಸ್ವಲ್ಪ ರಾತ್ರಿ ಹಾಲು ಕೂಡ ಇತ್ತು. ನಾನು ಫಸ್ಟು ರಾತ್ರಿ ಹಾಲಲ್ಲೇ ಟೀ ಮಾಡ್ಕೊಂಡು ಕುಡಿದೆ. ಇವಾಗ ನಮ್ಮ ಮನೆಯವ್ರಿಗೋಸ್ಕರ ಬಿಸಿ ಹಾಲು, ಅಂದರೆ ಇವಾಗ ತೊಗೊಂಬಂದು ಕಾಸಿರೋಂಥ ಹಾಲಲ್ಲಿ ಟೀ ಮಾಡ್ತಾಯಿದ್ದೀನಿ. ನಾನೇನು ಅಂದರೆ ನೈಟ್ ಉಳಿದಿರೋಂಥ ಹಾಲು ಏನಾದರೂ ಇತ್ತಂದರೆ ಬೆಳಗ್ಗೆ ಟೈಮಲ್ಲಿ ಬೇಗನೆ ಟೀ ಮಾಡಿಬಿಡ್ತೀನಿ. ಸ್ವಲ್ಪ ಲೇಟ್ ಆಯಿತು ಅಂದರೆ ಹಾಲು ಒಡೆದೋಗುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಟೀ ಸೋಸ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋಂಥ ವೀಡಿಯೋಗ್ರಾಫರ್ ಯಾರಂದರೆ ನನ್ನ ಮಗಳು. ಯಾವ ಥರ ಮಾಡಿದಾಳೋ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ನಾನು ಇವಾಗ ನೋಡ್ತಾ ಇದ್ದೀನಿ. ವಿಡಿಯೋ ರೆಕಾರ್ಡಿಂಗ್ ಆಗಿ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನೋಡ್ತಾ ಇದ್ದೀನಿ ಯಾವ ರೀತಿ ರೆಕಾರ್ಡಿಂಗ್ ಮಾಡಿದ್ದಾರೆ ಅಂತ ಹೇಳಿ. ಹಾಗೆ ಇದು ಸಣ್ಣ ಒಂದು ಗುಂಡೀಲಿ ಟೀ ಮಾಡ್ಕೊಂಡಿದ್ದೆ, ಅದನ್ನೇ ಇವಾಗ ಬಿಸಿ ಮಾಡೋದಕ್ಕಂತ ಇಟ್ಟಿದ್ದೀನಿ. ಹಾಗೆ ನನ್ನ ಮಗಳು ಕೆಲವೊಂದು ಸಲ ಹೆಲ್ಪ್ ಮಾಡ್ತಾಳೆ, ಕೆಲವೊಂದು ಸಲ ನಾನು ಎಷ್ಟೇ ಕೂಗಿದ್ರೂ ಹೆಲ್ಪ್ ಮಾಡಲ್ಲ, ಇಲ್ಲ ಹೋಗಮ್ಮ ಅಂತ ಹೇಳ್ತಾಳೆ. ಸೊ ಆ ಥರ. ಆದರೆ ಅವಳು ಸ್ವಲ್ಪ ನೈಸ್ ಮಾಡಿದರೆ ಎಲ್ಲ ಕೆಲಸನೂ ಕೂಡ ಮಾಡ್ತಾಳೆ. ಆದರೆ ಆದರೆ ಸ್ವಲ್ಪ ಸೋಂಬೇರಿ, ಅವ್ನು ಕೆಲಸ ಮಾಡೋದ್ರಲ್ಲಿ ಮಾತ್ರ ಬರಲ್ಲ, ಇಲ್ಲ ನಾನು ಮಾಡಲ್ಲ ಹಿಂಗೆ ಹೇಳ್ತಾನೆ ಆ ಥರ. ಹಾಗೆ ಇವಾಗ ದೇವ್ರ ಸಾಮಾನೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದು ಪ್ಲೇಟಲ್ಲಿ ಇಕ್ಕಪ್ಪ ಅಂತಂದರೆ ಈ ರೀತಿ ಇಟ್ಟಿದ್ದಾನೆ ನನ್ನ ಮಗ. ಒಂದಿಟ್ಟರೆ ಇನ್ನೊಂದು ಕೆಳಗಡೆ ಬೀಳುತ್ತೆ, ಆ ರೇಂಜಿಗೆ ಜೋಡಿಸಿಟ್ಟಿದ್ದಾನೆ. ಇವಾಗ ಇದನ್ನೆಲ್ಲ ವಾಶ್ ಮಾಡಬೇಕು. ಹಾಗೆ ಸ್ವಲ್ಪ ಹಿಟ್ಟಿತ್ತು, ಅದನ್ನು ಗಾಡಿಗೆ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಟಿದ್ದೀನಿ. ಯಾಕಂತಂದರೆ ಹಾಗೆ ತುಂಬ ದಿನ ಆಗೋಗಿತ್ತು.
ಹಾಗೆ ಇಟ್ಟು ಇಟ್ಟು ಅದು ಟೇಸ್ಟ್ ಕೂಡ ಒಂಥರ ಆಗಿಬಿಡುತ್ತೆ, ಮತ್ತು ಸ್ಮೆಲ್ ಕೂಡ ಬರ್ತಾ ಇರುತ್ತಲ್ಲ, ಅದಕ್ಕೋಸ್ಕರ. ಮತ್ತು ಇವಾಗ ಟೀ ಕೂಡ ಬಿಸಿ ಆಯಿತು. ಈ ಟೀನ ಇವಾಗ ಸೋಸ್ಕೊತೀನಿ. ಅಂದರೆ ಟೀ ಜಾಸ್ತಿ ಕುಡಿಯಲ್ಲ, ಬಟ್ ಉಳ್ದಿತ್ತಲ್ಲ, ಸೊ ಅದಕ್ಕೋಸ್ಕರ. ನಮ್ಮ ಹೌಸ್ ವೈಫ್ಸ್ ಯಾವುದೂ ಕೂಡ ವೇಸ್ಟ್ ಮಾಡಲ್ಲ ಅಲ್ವಾ? ಹಾಗೇನೆ ಇವಾಗ ನಾನು ಸ್ವಲ್ಪ ಮಿಕ್ಕಿತ್ತಲ್ಲ ಅದನ್ನೇ ಬಿಸಿ ಮಾಡಿಕೊಂಡು ಟೀ ಸೋಸ್ಕೊಂಡೆ. ಅದು ಎಷ್ಟೊಂದಾಗಿದೆ ನೋಡಿ. ಇಷ್ಟೊಂದು ಟೀ ಕುಡಿದ್ರೆ ಹೆಂಗೆ ಹೇಳಿ? ಬೆಳಗ್ಗೆ ಒಂದು ಟೈಮ್ ಕುಡ್ದಿದ್ದೀನಿ, ಹಾಗೆಯೇ ಇವಾಗ ಒಂದು ಟೈಮು ನೋಡಿ. ಜಸ್ಟ್ ಒಂದು ಮೂರು ಸಿಪ್ ತೊಗೊಂಡ್ರೆ ಸಾಕು, ಟೀ ಖಾಲಿ ಆಗುತ್ತೆ. ಸೊ ಇಷ್ಟಿದೆ ಟೀ. ಇವಾಗ ಟೀ ಕುಡಿಬೇಕು. ಅದಕ್ಕೂ ಮುಂಚೆ ನನ್ನ ಮಕ್ಕಳಿಗೆ ಟಿಫನ್ ಕೊಡಬೇಕು, ಯಾಕಂದರೆ ಟೈಮ್ ಆಗೋಯಿತು, ಅವ್ರ ಟಿಫನ್ ಟೈಮ್ ಬೇರೆ. ಅದಕ್ಕೋಸ್ಕರ ಫಸ್ಟು ಈಗ ಟಿಫನನ್ನು ಹಾಕಿ ಕೊಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ ಕುಷ್ಕ ರೈಸ್ ಮಾತ್ರ. ಒಂದು ಸಲ ತೆಗೆದು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿದ್ದೆ. ಇವಾಗ ಮತ್ತೆ ಓಪನ್ ಮಾಡಿ ಅವ್ರಿಗೆ ಟಿಫನ್ ಟೈಮಲ್ಲ ಇವಾಗ ಹಾಕಿ ಕೊಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ಏನೂ ಬೇಡ, ತುಂಬ ಚೆನ್ನಾಗಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಮೇನ್ ಏನಂದರೆ ಮಕ್ಕಳು ಕೂಡ ಇಷ್ಟಪಟ್ಕೊಂಡು ತಿಂದರು, ಅದು ನನಗೆ ಮೇನು. ಏನಂದರೆ ನಾವು ಏನಾದ್ರು ಹೊಸ್ದಾಗಿ ಟ್ರೈ ಮಾಡಿದಾಗ ಮಕ್ಕಳು ಅದನ್ನು ಅಕ್ಸೆಪ್ಟ್ ಮಾಡಿ ತಿಂದರೆ ಓಕೆ, ಅಲ್ಲಿ ನಾವು ಸಕ್ಸಸ್ ಆದಂಗೆ. ಅವ್ರು ಇಲ್ಲ ಬೇಡ ಹಾಗೆ ಹೀಗೆ ಅಂದ್ಕೊಂಡು ಸ್ವಲ್ಪ ಬಿಟ್ಟರು ಅಂದರೆ ಮುಗ್ದೋಯ್ತು, ಅದು ಫ್ಲಾಪು, ಇನ್ನು ನೆಕ್ಸ್ಟ್ ಟೈಮ್ ಮಾಡೋದು ಬೇಡ ಅಂತ ಅರ್ಥ ನಮ್ಮ ಮನೇಲಿ. ಹಾಗಾಗಿ ಇವತ್ತು ತುಂಬ ಇಷ್ಟಪಟ್ಕೊಂಡು ಇಬ್ಬರು ಕೂಡ ತಿಂದರು, ನನಗೆ ಫುಲ್ ಹ್ಯಾಪಿ ಆಯಿತು. ಅದಾದಮೇಲೆ ಇನ್ನೇನು ವಿಡಿಯೋ ಫುಲ್ ಕಂಟಿನ್ಯೂ ಮಾಡೋಣ. ಸೊ ನೆಕ್ಸ್ಟ್ ಏನು ಏನು ಅಂತ ಅನ್ನೋಷ್ಟರಲ್ಲಿ ವೀಡಿಯೋನ ಸೊ ಇಷ್ಟಕ್ಕೇ ಎಂಡ್ ಮಾಡಿಬಿಟ್ಟೆ. ಅದಾದಮೇಲೆ ಮತ್ತೆ ವೀಡಿಯೋ ಶೂಟು ಸ್ಟಾರ್ಟ್ ಮಾಡಿದ್ದು ಅಂದರೆ ಇವತ್ತು ಬೆಳಗ್ಗೆ ನನ್ನ ಮಗ ಪೂಜೆ ಮಾಡಿದ ಮೇಲೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ ಅಂತ ಹೇಳಿ. ಇವತ್ತು ಹಠ ಬಿದ್ದು ನಾನೇ ಮಾಡ್ತೀನಿ ಪೂಜೆ, ನಾನು ಇನ್ನೇನು ಮಾಡಬೇಡ ಅಂತ ಹೇಳಿ, ಸರಿ ಆಯಿತು ನೀನೇ ಮಾಡಪ್ಪ ಪೂಜೆ ಅಂತ ಹೇಳಿದೆ. ಫೈನಲಿ ಅವನು ಈ ರೀತಿ ಪೂಜೆನ ಮಾಡಿದ್ದಾನೆ. ಅಂದರೆ ಅವನಿಗೆ ಮಾಡಬೇಕಂತ ತುಂಬ ಆಸೆ ಇದೆ, ಮಾಡ್ತಾನೆಲ್ಲ ನೀಟಾಗಿ. ಸೊ ಫೈನಲಿ ಒಳಗಡೆ ಈ ಥರ ಪೂಜೆ ಮಾಡಿದ್ದಾನೆ. ಹಾಗೆ ಹೊರಗಡೆ ಹೇಗೆ ಪೂಜೆ ಮಾಡಿದ್ದಾನೆ ಅಂತ ಕೂಡ ತೋರಿಸ್ತೀನಿ. ಯಾಕಂದರೆ ಮೇನ್ ಒಳಗಡೆ ನಾವು ಹೆಂಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಹೊರ ಹೊರಗಡೆ ಹೊಸ್ಲಿಗೂ ಕೂಡ ಹಾಗೆ ಪೂಜೆ ಮಾಡ್ತೀವಿ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಹೊಸ್ಲು ನಮಗೆ ದೇವ್ರ ಸಮಾನ, ಲಕ್ಷ್ಮಿ ಸರಸ್ವತಿ ಮನೆ ದೇವರು ಎಲ್ಲ ಕೂಡ ನೆಲೆಸಿರುತ್ತೆ. ಹಾಗಾಗಿ ಮನೆ ಬಾಗಿಲನ್ನು ಕೂಡ ಈ ರೀತಿ ಪೂಜೆ ಮಾಡಿದ್ದಾನೆ. ಕರ್ಪೂರ ಎಲ್ಲ ಹಚ್ಬಿಟ್ಟು ಧೂಪ ಎಲ್ಲ ಇಟ್ಟು ಊದ್ಬತ್ತಿ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದಾನೆ. ಸೊ ಈ ಥರ ಅವನು ಅಂದರೆ ನಾವು ಏನೂ ಹೇಳ್ಕೊಡ್ಬೇಕಂತಂದೇನಿಲ್ಲ, ಯಾಕಂದರೆ ನಾವು ಮಾಡೋದನ್ನು ನೋಡಿ ನೋಡಿ ಅವನೇ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಸೊ ಯಾವುದಾದ್ಮೇಲೆ ಯಾವ್ದು ಮಾಡಬೇಕು ಏನು ಅನ್ನೋದು ಅದಕ್ಕೋಸ್ಕರ ಎಲ್ಲ ಅವನಾಗ ಅವನು ಮಾಡ್ತಾ ಹೋಗ್ತಾನೆ.
ಅದಾದಮೇಲೆ ಇವಾಗ ನಮ್ಮ ಮನೆ ಅನ್ನೋದು ಯಾವ ಥರ ಇದೆ ನೋಡಿ. ಯಾರು ಏನು ಅನ್ಕೋಬೇಡಿ, ಯಾಕಂದರೆ ಬೆಳಗ್ಗೆ ಟೈಮಲ್ಲಿ ಕೆಲಸ ಜಾಸ್ತಿ ಇರುತ್ತಲ್ವ, ಸೊ ಹಾಗಾಗಿ ಎಲ್ಲ ಸ್ವಲ್ಪ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಆಗಿರುತ್ತೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಮತ್ತೆ ಎಲ್ಲ ನೀಟಾಗಿ ಅದು ಎಲ್ಲಿಂದ ಎಲ್ಲಿಗಿರಬೇಕು ಅದೆಲ್ಲ ಅಲ್ಲಲ್ಲೇ ಇರುತ್ತೆ. ಹಾಗೆ ಇವಾಗ ಸೋಪಿನ ಪೌಡ್ರಿತ್ತು, ಜಾಸ್ತಿ ಯೂಸ್ ಮಾಡೋದು ಇದೇನೆ. ನಾವು ಫೈವ್ ರುಪೀಸ್ ಪ್ಯಾಕೆಟ್ ಬರುತ್ತಲ್ವ, ಅದನ್ನೇ ಜಾಸ್ತಿ ಯೂಸ್ ಮಾಡೋದು. ಯಾಕಂದರೆ ಜಾಸ್ತಿ ತೊಗೊಂಬಂದೆ ಅಂದರೆ ಅದು ಬೇಗನೆ ಬೇಗನೆ ಖಾಲಿ ಆಗುತ್ತೆ. ಬಟ್ ಆದ್ರೂ ತೊಗೊಂಬಂದು ಇಟ್ಟಿದ್ದೀವಿ ಬಾಕ್ಸಲ್ಲಿ ಹಾಕಿ. ಇನ್ನು ಐದು ರೂಪಾಯಿ ಪ್ಯಾಕೆಟಿಂದ ಇತ್ತಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ರೆ ಆಯಿತು ಅಂತ ಹೇಳಿ ಈಗ ಬಾಕ್ಸಲ್ಲಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಏನಂದರೆ ನಾನು ನೆಲ ಒರೆಸ್ಬೇಕಾದ್ರೆ ಸ್ವಲ್ಪ ಹಾಕ್ಬಿಟ್ಟು ನೆಲ ಒರೆಸ್ತೀನಿ. ಒಂದು ದಿನಕ್ಕೆ ಎರಡು ಸಲ ನೆಲ ಒರೆಸ್ತೀವಿ. ಸೊ ಒಂದೊಂದು ಸಲ ಅಂದರೆ ಮೂರು ಸಲ ಆಗುತ್ತೆ. ಯಾವಾಗ ಯಾವಾಗೆಲ್ಲ ನೆಲ ಒರೆಸ್ತೀವಿ ಆವಾಗವಾಗೆಲ್ಲ ಸೋಪಿನ ಪೌಡ್ರ್ ಹಾಕಿ ನೆಲ ಒರೆಸ್ತೀನಿ. ಹಾಗಾಗಿ ಬೇಗನೆ ಖಾಲಿ ಆಗುತ್ತೆ ನಾವು ಜಾಸ್ತಿ ತೊಗೊಂಬಂದರೆ. ಯಾಕಂದರೆ ಇದೆ ಅಲ್ಲ ಅಂತ ಅಂದ್ಕೊಂಡೆ ಹಾಕಿ ಹಾಕಿ ಖಾಲಿ ಮಾಡಿಬಿಡ್ತೀನಿ. ಹಾಗೆ ಬಟ್ಟೆ ಒಗೆಯೋದಕ್ಕೂ ಅಷ್ಟೇ, ಡೈಲಿ ಬಟ್ಟೆಗಳೆಲ್ಲ ವಾಶ್ ಮಾಡ್ತಾನೆ ಇರ್ತೀವಿ. ಯಾಕಂದರೆ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ವಾಶ್ ಮಾಡೋದಕ್ಕೆ ಆಗಲ್ಲ. ಇವತ್ತಿಂದು ಇವತ್ತೇ ವಾಶ್ ಮಾಡ್ತೀನಿ. ಸೊ ಹಾಗಾಗಿ ಮತ್ತು ಇದು ಮನೆಗೋಸ್ಕರ ಕೆಲವೊಂದಷ್ಟು ಐಟಮ್ಸ್ನ ತೊಗೊಂಬಂದಿದ್ವಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಚೊಂಬು, ತಂಬಿಗೆ ಅಂತ ಏನು ಹೇಳ್ತೀವೋ ಅದನ್ನು ತೊಗೊಂಬಂದಿದ್ವಿ. ಹಾಗೆ ಒಂಚೂರು ಗುಂಡಾಲ್ ಥರ ಬರುತ್ತಲ್ವ, ಏನಾದ್ರು ಸಾಂಬಾರು ಬಿಸಿ ಮಾಡೋದಕ್ಕೆ, ಇಲ್ಲಾಂದರೆ ಸಾಂಬಾರು ಮಾಡಿದ್ದನ್ನ ಎತ್ತಿಡೋದಕ್ಕೆ, ಅದನ್ನೊಂದು ತೊಗೊಂಬಂದಿದ್ದೆ. ಚೆನ್ನಾಗಿದೆ. ಏನಂದರೆ ಇದೆಲ್ಲ ನಾವು ಹೋಲ್ಸೇಲ್ಸ್ ಅಂಗಡಿ ಇರುತ್ತಲ್ವ, ಸೊ ಅಲ್ಲಿ ತೊಗೊಂಬರ್ತೀವಿ. ಅಲ್ಲಿ ನಮಗೆ ಕಡಿಮೆ ರೇಟಲ್ಲಿ ಕೊಡ್ತಾರೆ. ನಾವು ರೀಟೇಲ್ ಅಂಗಡಿಗೆ ಹೋದರೆ ಸ್ವಲ್ಪ ಜಾಸ್ತಿಯೇ ಇರುತ್ತೆ ರೇಟು. ಅದಕ್ಕೋಸ್ಕರ ಹೋಲ್ಸೇಲ್ ಅಂಗಡಿಗಳಲ್ಲಿ ಇದನ್ನು ತೊಗೊಂಬರೋದು. ಸೊ ತೊಗೊಂಬಂದುಬಿಟ್ಟು ಇದನ್ನು ಮನೆಗಂತ ಹೇಳಿ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ನಮಗೆ ಪ್ರತಿ ಸಲ ಹೋಗಿ ಹೋಗಿ ಪರಿಚಯ ಆಗಿಬಿಟ್ಟಿದೆ ಅಂಗಡಿ. ಅದಕ್ಕೋಸ್ಕರ ಮತ್ತೆ ಹೋದರೆ ಕೊಟ್ಟೇ ಕೊಡ್ತಾರೆ, ಅದಕ್ಕೋಸ್ಕರನೇ ಅಲ್ಲೇ ಹೋಗಿ ತೊಗೊಂಬರೋದು. ಸೊ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಎರಡು ದಿನದ ವ್ಲಾಗು, ಒಂದು ವ್ಲಾಗ್ ಮಾಡೋದಕ್ಕೆ ಎರಡು ದಿನ ಟೈಮ್ ತೊಗೋತಾ ಇದ್ದೀನಿ. ನನಗೇನಾಗಿದೆ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ, ತುಂಬ ಸೋಂಬೇರಿ ಆಗ್ತಾಯಿದ್ದೀನಿ ಬರ್ತಾ ಬರ್ತಾ. ಒಂದು ದಿನಕ್ಕೆ ಎರಡು ವೀಡಿಯೋ ಮಾಡ್ತಾಯಿದ್ದವಳು ಇವಾಗ ಎರಡು ದಿನಕ್ಕೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ನೋಡೋಣ ನೆಕ್ಸ್ಟು ನಾನಾಗಿ ನಾನು ಮೋಟಿವೇಶನ್ ತೊಗೊಂಡು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಹಾಗೆ ಇನ್ಫಾರ್ಮೇಟಿವ್ ಇರುವಂಥ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thank you for watching, bye. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ನ ಕೊಟ್ಟಿದ್ದೆ.